ಈ ರೀತಿಯ ಘಟನೆಗಳು ಯಾರೋ ಕೋಟ್ಯಂತರ ರೂಪಾಯಿ ದುಡ್ಡಿರೋರಿಗೆ ಮಾಡ್ತಾರೆ ಅಂತ ಅಲ್ಲ, ಜನಸಾಮಾನ್ಯರಿಗೂ ಮಾಡ್ತಾರೆ. 50,000 ರೂಪಾಯಿ ದುಡ್ಡು ಅರೇಂಜ್ ಮಾಡಿ ಕೊಟ್ಟರೆ ನಿನ್ನ ಮೇಲಿರೋ ಕೇಸ್ ಕ್ಲೋಸ್ ಆಗುತ್ತೆ, ಇಲ್ಲಾಂದರೆ ಡೆಲ್ಲಿಗೆ ಬರಬೇಕು, ಕೋರ್ಟ್ಗೆ ಹಾಜರಾಗಬೇಕು, ಅರೆಸ್ಟ್ ಮಾಡ್ತಾರೆ ಅಂತ ಹೆದರಿಸ್ತಾರೆ. ಈ ರೀತಿಯ ಕರೆಗಳು ಬಹುತೇಕ ಜನಸಾಮಾನ್ಯರಿಗೂ ಬರ್ತಾ ಇದ್ದಾವೆ. ಈ ರೀತಿಯ ಫೋನ್ ಕರೆಗಳು ಬಂದಾಗ ಡಿಜಿಟಲ್ ಅರೆಸ್ಟ್ ವಂಚಕರ ಬಗ್ಗೆ ಏನು ಎಚ್ಚರಿಕೆ ವಹಿಸಬೇಕು? ಒಂದು, ಸರ್ಕಾರದ ಅಡಿಯಲ್ಲಿ ಬರುವಂತಹ ಯಾವುದೇ ತನಿಖಾ ಸಂಸ್ಥೆಗಳು ವಿಡಿಯೋ ಕರೆ ಮೂಲಕ ತನಿಖೆ ಮಾಡೋದಿಲ್ಲ, ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಯಾವುದೇ ಪೊಲೀಸ್ ಸ್ಟೇಷನ್ ಇರ್ಬೋದು, ಸಿಬಿಐ ಇರ್ಬೋದು, ಇ.ಡಿ ಇರ್ಬೋದು. ಸಿಬಿಐ, ಇ.ಡಿ, IT ಎಲ್ಲ ಜನಸಾಮಾನ್ಯರ ವಿಷಯಕ್ಕೆ ಬರೋದೇ ಇಲ್ಲ, ಉದ್ಯಮಿಗಳ ವಿಷಯಕ್ಕೆ ಬರುತ್ತೆ. ಅವರ ವಿಷಯಕ್ಕೆ ಬಂದರೂ ಕೂಡ ಯಾವುದೇ ತನಿಖಾ ಸಂಸ್ಥೆಗಳು ವಿಡಿಯೋ ಕರೆ ಮೂಲಕ ನಾವು ಇನ್ವೆಸ್ಟಿಗೇಷನ್ ಮಾಡ್ತಿದ್ದೀವಿ, ಅರೆಸ್ಟ್ ವಾರೆಂಟ್ ಈ ರೀತಿಯೆಲ್ಲ ಹೇಳುವಂತೆಯೇ ಇಲ್ಲ, ಆ ರೀತಿಯ ವ್ಯವಸ್ಥೆನೇ ಇಲ್ಲ. ನಮ್ಮ ಪೊಲೀಸ್ ವ್ಯವಸ್ಥೆಯಲ್ಲಿ ಡಿಜಿಟಲ್ ಹೌಸ್ ಅರೆಸ್ಟ್ ಅನ್ನುವಂತಹ ಕಾನ್ಸೆಪ್ಟೇ ಇಲ್ಲ, ಆ ರೀತಿಯ ವಿಷಯವೇ ಇಲ್ಲ. ಹಾಗಾಗಿ ಆ ರೀತಿಯ ಯಾವುದಾದ್ರೂ ಫೋನ್ ಕರೆ ಬಂದರೆ ಹೆದರುವ ಅಗತ್ಯ ಇಲ್ಲ. ಆಮೇಲೆ ತನಿಖಾ ಸಂಸ್ಥೆಗಳು ನಿಮ್ಮ ಮೇಲಿನ ಕೇಸ್ ಕೈ ಬಿಟ್ಬಿಡ್ತೀವಿ ಅಂತ ಹೇಳಿ ವಿಡಿಯೋ ಕಾಲ್ ಮೂಲಕ ಹಣಕ್ಕಾಗಿ ಬೇಡಿಕೆ ಇಡೋದಿಲ್ಲ, ಆ ಥರ ಬಿಡೋದಕ್ಕೆ ಸಾಧ್ಯವೂ ಇಲ್ಲ. ಈಗ ಉದಾಹರಣೆಗೆ ಒಬ್ಬ ವ್ಯಕ್ತಿಯ ಮೇಲೆ FIR ಆದರೆ ಆತನಿಗೆ ಮಾಹಿತಿ ಸಿಗಲೇಬೇಕು, ಕಾನೂನಿನ ಪ್ರಕಾರ ಸಿಕ್ಕೇ ಸಿಗುತ್ತೆ. ವಿಡಿಯೋ ಕಾಲ್ ಮಾಡಿ ನಿಮ್ಮ ಮೇಲಿನ ಕೇಸನ್ನು ಕೈ ಬಿಡ್ತೀವಿ ಅಂತ ನಿಮಗೆ ಹೆದರಿಸಿ ಹಣಕ್ಕಾಗಿ ಬೇಡಿಕೆಯೊಡ್ಡುವಂತಹ ಪ್ರಕರಣಗಳನ್ನು ಯಾವ ಪೊಲೀಸರು, ಯಾವ ಸಿಬಿಐ ಅಧಿಕಾರಿಯೂ ಮಾಡೋದಿಲ್ಲ. ಕೆಲವರು ಮಾಡ್ತಾರೆ, ಅದು ಬೇರೆ ರೀತಿಯಲ್ಲಿ ಮಾಡ್ತಾರೆ, ವಿಡಿಯೋ ಕಾಲ್ ಥ್ರೂ ಮಾಡೋದಿಲ್ಲ. ಕೇಸ್ ಕೈ ಬಿಟ್ಬಿಡ್ತಾರೆ ಅಂತ ನಂಬಿ ಯಾವುದೇ ಕಾರಣಕ್ಕೆ ಹಣವನ್ನು ವರ್ಗಾವಣೆ ಮಾಡಬೇಡಿ, ನಿಮ್ಮ ವೈಯಕ್ತಿಕ ವಿಷಯಗಳನ್ನು ಅವರ ಜೊತೆ ಹಂಚಿಕೊಳ್ಬೇಡಿ. ಡಿಜಿಟಲ್ ಅರೆಸ್ಟ್ ಅಂತ ಹೇಳಿ ಯಾರಾದರೂ ವಂಚಕರಿಂದ ಫೋನ್ ಬಂದರೆ ಅದರ ಬಗ್ಗೆ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಮಾಹಿತಿಯನ್ನು ಕೊಡಬೇಕು. ಯಾವುದೇ ಕಾರಣಕ್ಕೂ ಅವರ ಜೊತೆ ಮಾತನಾಡಬಾರ್ದು, ಅವರಿಗೆ ನಿಮ್ಮ ವೈಯಕ್ತಿಕ ವಿವರಗಳನ್ನು ಕೊಡಬಾರ್ದು. ಇತ್ತೀಚೆಗೆ ಒಂದಷ್ಟು ವರ್ಷಗಳ ಹಿಂದೆ, ಈಗಲೂ ಬರಬಹುದು, ನಾವು ಬ್ಯಾಂಕ್ ಎಕ್ಸಿಕ್ಯೂಟಿವ್ ಅಂತ ಫೋನ್ ಮಾಡ್ತಾರೆ. ಬ್ಯಾಂಕ್ ಎಕ್ಸಿಕ್ಯೂಟಿವ್ ಅಂತ ಫೋನ್ ಮಾಡಿ ನಿಮ್ಮ ಡೆಬಿಟ್ ಕಾರ್ಡ್ ವರ್ಕ್ ಆಗ್ತಾ ಇಲ್ಲ ಅಥವಾ ಕ್ರೆಡಿಟ್ ಕಾರ್ಡ್ ವರ್ಕ್ ಆಗ್ತಾ ಇಲ್ಲ, ಅದನ್ನು ಸರಿ ಮಾಡ್ತೀವಿ, ಎಕ್ಸ್ಪೈರಿ ಡೇಟ್ ಆಗೋಗ್ಬಿಟ್ಟಿದೆ, ಈ ರೀತಿಯಾದಂತಹ ರೀಸನ್ನನ್ನು ಕೊಟ್ಟು ನಿಮ್ಮ ನಂಬರ್ ಕೇಳ್ತಾರೆ. ಡೆಬಿಟ್ ಕಾರ್ಡ್ ನಂಬರ್ ಅಥವಾ ಕ್ರೆಡಿಟ್ ಕಾರ್ಡ್ ನಂಬರ್ ಹೇಳಿ, ಹಿಂದಗಡೆ ತಿರುಗಿಸಿ ಅಲ್ಲೊಂದು CVV number ಇದೆ ಅದನ್ನೂ ಹೇಳಿ ಅಂತಾರೆ. ಅದನ್ನು ಹೇಳಿದ ನಂತರ OTP ಬರುತ್ತೆ, ಅದನ್ನೂ ಹೇಳಿ ಅಂತಾರೆ. ಹಾಗೆ OTPಯನ್ನು ಹೇಳಿ ಮೋಸ ಹೋಗ್ತಾ ಇದ್ರು. ಹಾಗೆ ಮೋಸ ಹೋಗುವಾಗ 5,000, 10,000, ಗರಿಷ್ಠ ಅಂತ ಅಂದರೆ 1 ಲಕ್ಷ, ಈ ರೀತಿಯ ವಂಚನೆಗಳು. ಇದು ನೋಡಿದ್ರೆ ಡಿಜಿಟಲ್ ಅರೆಸ್ಟ್ ಅಂತೆ. ಕೋಟ್ಯಂತರ ರೂಪಾಯಿ ತಿಂಗಳಾನ್ಗಟ್ಲೆ ಕಂಪ್ಯೂಟರ್ ಮುಂದೆ ನಾವು ಅರೆಸ್ಟ್ ಆಗಿ ಕಂಪ್ಯೂಟರ್ ಮುಂದೆ ಕೂತ್ಕೊಳ್ಳುವಂತಹ ಪರಿಸ್ಥಿತಿ. ಈ ವಂಚನೆಯ ಬಗ್ಗೆ, ಬೆಂಗಳೂರು ಟೆಕ್ಕಿ ಆದಂತಹ ವಂಚನೆಯ ಬಗ್ಗೆ ಇವತ್ತು ಬೆಂಗಳೂರಿನ ಪೊಲೀಸ್ ಆಯುಕ್ತ ದಯಾನಂದ್ ಮಾತನಾಡಿದ್ದಾರೆ, ಕೇಳಿ.
Digital arrest ಬಗ್ಗೆ ಈಗಾಗಲೇ ನಾವು ಸಾಕಷ್ಟು ಮಾಹಿತಿಯನ್ನು ನಮ್ಮ ಸಾಮಾಜಿಕ ಜಾಲತಾಣಗಳ ಮೂಲಕ ಈಗಾಗಲೇ ಹಂಚಿಕೊಂಡಿದ್ದೇವೆ. ಈ ರೀತಿ ಡಿಜಿಟಲ್ ಅರೆಸ್ಟ್ ಅಂತಕ್ಕಂಥದ್ದು, the concept itself is not there in any of the legal statutes. ನಮ್ಮ ಕಾನೂನಿನಲ್ಲಿ ಅಥವಾ ನಮ್ಮ ಸಂವಿಧಾನದಲ್ಲಿ ಆ ರೀತಿ ಯಾವುದೇ ಡಿಜಿಟಲ್ ಅರೆಸ್ಟ್ಗೆ ಅವಕಾಶ ಇಲ್ಲ. ಯಾವುದೇ ಪೊಲೀಸರು, ಯಾವುದೇ ಏಜೆನ್ಸಿ ಇರಲಿ, ಮಹಾರಾಷ್ಟ್ರ ಇರಲಿ, ಮುಂಬೈ ಇರಲಿ, ಡೆಲ್ಲಿ ಇರಲಿ, ಯಾರೂ ಕೂಡ ಈ ರೀತಿ ಡಿಜಿಟಲ್ ಅರೆಸ್ಟ್ ಮಾಡೋದಿಲ್ಲ, ಮಾಡಲಿಕ್ಕೆ ಹೋಗೋದು ಇಲ್ಲ. ನಮ್ಮ ಪದ್ಧತಿ ಏನಿದೆ, ನಾವು ಆ ಒಂದು ವ್ಯಕ್ತಿಯನ್ನು ಫಿಸಿಕಲ್ ಆಗಿ ಸಂಪರ್ಕಿಸಿ ಅವರಿಗೆ ನೋಟಿಸನ್ನು ಕೊಟ್ಟು ಅಥವಾ ಅವರ ಬಂಧನವನ್ನು ಮಾಡಿ ಕರ್ಕೊಂಡು ಬಂದು ಎನ್ಕ್ವೈರಿ ಮಾಡಿ ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡ್ತಕ್ಕಂಥದ್ದು. ಅದರಲ್ಲೂ ಮುಖ್ಯವಾಗಿ 24 ಗಂಟೆಗಳ ಒಳಗಾಗಿ, 24 ಗಂಟೆಗಳ ಮೇಲೆ ನಾವು ಯಾರನ್ನು ಕೂಡ ನಮ್ಮ ಬಂಧನದಲ್ಲಿ ಇಟ್ಕೊಳ್ಳೋಕ್ಕೆ ಅವಕಾಶ ಕಾನೂನಿನಲ್ಲಿ ಇಲ್ಲ. Strict provisions are there. ದಯವಿಟ್ಟು ಸ್ವಲ್ಪ ಮಟ್ಟಿಗೆ ಕಾನೂನಿನ ತಿಳುವಳಿಕೆ, ಅರಿವು ಇದ್ದರೆ ಈ ರೀತಿಯ ಒಂದು ಏನು ಮೋಸದ ಜಾಲಗಳಿದ್ದರೆ ಅದಕ್ಕೆ ಜನರು ಒಳಗಾಗೋಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಏನಾದರೂ ಈ ರೀತಿ ನಿಮಗೆ ಥ್ರೆಟನ್ ಮಾಡಲಿಕ್ಕೆ, ಇಂಟಿಮೇಟ್ ಮಾಡಲಿಕ್ಕೆ ಬಂದಾಗ ಇಮಿಡಿಯೇಟ್ಲಿ ನಿಮ್ಮ ಹತ್ತಿರದ ಸಂಬಂಧಿಕರಿರ್ಬೋದು, ಸ್ನೇಹಿತರಿರ್ಬೋದು ಅಥವಾ ಸ್ಥಳೀಯ ಪೊಲೀಸ್ ಠಾಣೆಗೆ ನೀವು ಒಂದು ಫೋನ್ ಕರೆಯನ್ನು ಮಾಡಿದ್ರೆ ನಮ್ಮ ಒಬ್ಬ ಯಾರು SHO ಇರ್ತಾರೆ, ಅವರು ನಿಮಗೆ ಕ್ಲಾರಿಫೈ ಮಾಡ್ತಾರೆ, ಇದೆಲ್ಲ ಮೋಸ ಇದೆ ಸರ್ ಇದಕ್ಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.